ಪತ್ರಲೇಖನ. ಜಾತ್ರೆಗೆ ಆಹ್ವಾನಿಸಿ ನಿಮ್ಮ ಮಿತ್ರನಿಗೆ ಬರೆವ ಪತ್ರ. ವೈಯಕ್ತಿಕ ಪತ್ರ. ನಿಮ್ಮ ಊರಿನಲ್ಲಿ ನಡೆಯುವ ಜಾತ್ರೆಗೆ ಆಹ್ವಾನಿಸಿ ನಿಮ್ಮ ಮಿತ್ರನಿಗೆ ಪತ್ರವನ್ನು ಬರೆಯಿರಿ. ದಿನಾಂಕ ಮಾರ್ಚ್ 10, 2022. ಸ್ಥಳ ಹೊಸಕೋಟೆ. ಪ್ರೀತಿಯ ಗೆಳೆಯ ಸಿದ್ಧಾರ್ಥ, ನಮಸ್ಕಾರಗಳು. ನೀನು ಮತ್ತು ಮನೆಯವರೆಲ್ಲರೂ ಕ್ಷೇಮದಿಂದಿರುವಿರೆಂದು ಭಾವಿಸಿದ್ದೇನೆ. ಇಲ್ಲಿ ನಾವೆಲ್ಲರೂ ಕ್ಷೇಮ. ಈ ಪತ್ರ ಬರೆದ ಉದ್ದೇಶವೆಂದರೆ, ನಿನಗೆ ಯಾವಾಗಲೂ ನಮ್ಮ ಹೊಸಕೋಟೆಯಲ್ಲಿ ನಡೆಯುವ ಮಾರಿಕಾಂಬ ಜಾತ್ರೆಯ ವಿಚಾರ ಹೇಳುತ್ತಿದ್ದೇನಲ್ಲವೇ? ಈ ಬಾರಿಯ ಜಾತ್ರೆಯನ್ನು ನಿನಗೆ ತೋರಿಸುವ ಉದ್ದೇಶದಿಂದ ಈ ಪತ್ರ ಬರೆಯುತ್ತಿದ್ದೇನೆ. ದಿನಾಂಕ 5/4/2022ರಿಂದ 7/4/2022ರವರೆಗೆ 3 ದಿನಗಳ ಕಾಲ ಜಾತ್ರೆ ನಡೆಯಲಿದೆ. ನೀನು ಸಾಧ್ಯವಾದರೆ ಮನೆಯವರನ್ನು ಕರೆದುಕೊಂಡು 3 ದಿನಗಳ ಕಾಲ ಈ ಜಾತ್ರೆಯ ವೈಶಿಷ್ಟ್ಯವನ್ನು ನೋಡಿ ಸಂತೋಷಪಡಬೇಕೆಂದು ಆಹ್ವಾನಿಸುತ್ತಿದ್ದೇನೆ. ಬಿಡುವು ಮಾಡಿಕೊಂಡು ಬರಲೆಂದು ಒಂದು ತಿಂಗಳ ಮೊದಲೇ ತಿಳಿಸಿರುವೆ. ಖಂಡಿತ ಬರಲೇಬೇಕು. ನಿರೀಕ್ಷೆಯಲ್ಲಿರುವೆ. ವಂದನೆಗಳೊಂದಿಗೆ ನಿನ್ನ ಸ್ನೇಹಿತ ನಚಿಕೇತ. ಇವರಿಗೆ ಸಿದ್ಧಾರ್ಥ, ಮನೆ ನಂಬರ್ 108, ಬಿಂದು ಮಾಧವ ನಿಲಯ, ಹಾಸನ.